ಯಲಹಂಕ ವಿಧಾನಸಭಾ ಕ್ಷೇತ್ರದ ಆವಲಹಳ್ಳಿ ಗ್ರಾಮದ ಶ್ರೀ ವೈದ್ಯ ರೈತ ಯುವಕರ ಸಂಘದ ಆಶ್ರಯದಲ್ಲಿ 53ನೇ ವರ್ಷದ ಗಣೇಶೋತ್ಸವ ಸಮಾರಂಭವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ನಮ್ಮ ಶ್ರೀ ವೈದ್ಯ ರೈತ ಯುವಕರ ಸಂಘದ ವತಿಯಿಂದ ಹಾಗೂ ಗ್ರಾಮಸ್ಥರೆಲ್ಲರೂ ಸೇರಿ 53ನೇ ವರ್ಷದ ವಿನಾಯಕ ಮಹೋತ್ಸವವನ್ನು ಆವಲಹಳ್ಳಿ ಗ್ರಾಮದಲ್ಲಿರೋ ಶ್ರೀ ವಿಶ್ವನಾಥೇಶ್ವರ ಸ್ವಾಮಿ ಹಾಗೂ ಬಸವಣ್ಣ ದೇವಾಲಯದ ಆವರಣದಲ್ಲಿ ಆಚರಿಸಲಾಯಿತು. ವಿಘ್ನೇಶ್ವರನ ಮೂರ್ತಿಗೆ ವಿಶೇಷ ಅಲಂಕಾರ, ವಿಶೇಷ ಪೂಜೆ ಹಾಗೂ ಮಹಾಮಂಗಳಾರತಿ ನೆರವೇರಿಸಲಾಯಿತು. ಆಗಮಿಸಿದ್ದ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ವಿತರಣೆಯ ಜೊತೆಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಆವಲಹಳ್ಳಿ ಗ್ರಾಮದ ಸದಸ್ಯರು ಮಾನ್ಯ ಶ್ರೀ ಟಿ ನಂಜೇಗೌಡರವರು, ಆವಲಹಳ್ಳಿ ಗ್ರಾಮದ ಸದಸ್ಯರು ಮಾನ್ಯ ಶ್ರೀ ಜೆಸಿ ಮಂಜುನಾಥ್ ರವರು, ಮುಖಂಡರುಗಳಾದ ಶ್ರೀ ಕಿರಣ್ ಕುಮಾರ್, ಶ್ರೀ ಎ ಮಧುಸೂದನ್, ಶ್ರೀ ಗಿರೀಶ್, ಶ್ರೀ ಅಂಬರೀಶ್ ಹಾಗೂ ಆವಲಹಳ್ಳಿ ಗ್ರಾಮಸ್ಥರು, ಭಕ್ತಾದಿಗಳು, ಅಭಿಮಾನಿಗಳು ಪಾಲ್ಗೊಂಡಿದ್ದರು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆವಲಹಳ್ಳಿಯಲ್ಲಿ ಈ ಸಲ 53ನೇ ವಾರ್ಷಿಕೋತ್ಸವನ ಆಚರಿಸ್ತಾ ಇದ್ದೀವಿ. ಸುಮಾರು 53 ವರ್ಷದಿಂದ ಶ್ರೀ ವೈದ್ಯ ಯುವಕ ರೈತ ಸಂಘದವರು ಆಚರಿಸ್ತಾ ಇದ್ದರು. ಅವತ್ತಿಂದ ಇದುವರೆಗೂ ನಾವು ಆವಲಹಳ್ಳಿಯಲ್ಲಿ ಅದೇ ರೀತಿ ನಡ್ಕೊಂಡು ಬರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ 53. 53.
ಇಡೀ ಊರಲ್ಲೇ?
ಇಡೀ ಊರಿಂದ ಮೊದಲು ಶ್ರೀ ವೈದ್ಯ ಯುವಕ ರೈತ ಸಂಘ ಅಂತ ಮಾತಾಡ್ತಾ ಇದ್ರು. ಅವಾಗಿಂದಲೂ ಇದುವರೆಗೂ ಅದೇ ರೀತಿ ಕಂಟಿನ್ಯೂ ಆಗ್ತಾ ಇದೆ.
ಜನ ಎಲ್ಲ ಒಗ್ಗಟ್ಟಾಗಿ.
ಹೌದು, ಹೌದು, ಒಗ್ಗಟ್ಟಾಗಿ.
ಗಣೇಶ.
ಸಾಕು.
ಇಲ್ಲಿನ ಸಮಸ್ತ ಜನತೆಗೆ ಹಾಗೂ ಆವಲಹಳ್ಳಿ ಗ್ರಾಮಸ್ಥರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇದು ಆವಲಹಳ್ಳಿಯಲ್ಲಿ ಶ್ರೀ ವೈದ್ಯ ರೈತ ಯುವಕ ಸಂಘದ ವತಿಯಿಂದ 53ನೇ ವರ್ಷದ ಗಣೇಶೋತ್ಸವ, 53ನೇ ಗಣೇಶೋತ್ಸವ ನಡೀತಾ ಇದೆ. ಭಾರಿ ವಿಜೃಂಭಣೆಯಿಂದ ಯುವಕರು ಹಾಗೂ ನಾವೆಲ್ಲ ಭಾಗವಹಿಸಿ ಈ ಗಣೇಶೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದು ನಮ್ಮ ಹಿಂದೂಗಳಿಗೆ ಒಂದು ದೊಡ್ಡ ಹಬ್ಬ. ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿ ಒಂದು ಕಡೆ ಸೇರಿ ಸಾಮೂಹಿಕ ಗಣೇಶೋತ್ಸವ ಆಚರಣೆ ಮಾಡೋದಕ್ಕೋಸ್ಕರ ಇದು ಅವತ್ತಿಂದ ಸಂಪ್ರದಾಯ ನಡ್ಕೊಂಬಂದಿದೆ. ಎಲ್ಲರಿಗೂ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳು. ಚೆನ್ನಾಗಿ ಮಳೆ ಬೆಳೆ ಆಗಲಿ ಅಂತ ನಾವು ಕೇಳ್ಕೊತೀವಿ.